ಅಪ್ಪು ಸರ್‌ನ ಪ್ರೀತಿ ಮಾಡದವರು ಯಾರೂ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅಪ್ಪು ಸರ್ ಅಂದರೆ ಪ್ರೀತಿ. ಮನೆಯಲ್ಲಿ ಹೇಗೆ ಗಣಪತಿಗೆ ಪೂಜೆ ಸಲ್ಲುತ್ತೋ ಹಾಗೆ ಪ್ರತಿಯೊಬ್ಬರ ಮನೆಯಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಕ್ರಮಗಳು ನಡೆದ್ರೂ ಕೂಡ ಅಪ್ಪು ಸರ್ಗೊಂದು ವಿಶೇಷ ಪೂಜೆ ಸಲ್ಲುತ್ತೆ. ಎಲ್ಲರೂ ಪ್ರೀತಿ ಮಾಡ್ತಾರೆ. ಸೊ ನಿಮಗೆ ಅಪ್ಪು ಸರ್ ಅಂದರೆ ಯಾಕೆ ಇಷ್ಟ ಅಂತ, ಯಾವ ಗುಣ ಇಷ್ಟ, ಅವರ ಯಾವ ಸಿನಿಮಾಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ?
ನೀವು ಹೇಳಿದ ಕರೆಕ್ಟು. ಅಪ್ಪು ಸರ್ನ ಇಷ್ಟಪಡ್ದಿರೋರು ಯಾರೂ ಇಲ್ಲ. ಸೊ ಹಾಗಾಗಿ ಅಪ್ಪು ಸರ್ ಒಂಥರ ಎಲ್ಲರಿಗೂ ಇನ್ಸ್ಪಿರೇಷನ್ ಅನ್ನೋದು ಒಂದು ನಮಗೆ ಪ್ರೌಡ್. Because ಯಾರೇ ಒಬ್ಬ ಆ್ಯಕ್ಟರ್ ಅಥವಾ ಆ್ಯಕ್ಟ್ರೆಸ್ ಆಗಿರ್ಬೇಕಾದ್ರೆ ನಾವು ಬರೀ ಆನ್ ಸ್ಕ್ರೀನಲ್ಲಿ ಎಷ್ಟು ಚಂದ ಮಾಡ್ತೀವಿ ಅಥವಾ ಎಷ್ಟು ಹೀರೋಯಿಸಮ್ ಅಥವಾ ಹೀರೋಯಿನ್ ಆಗಿ ಕಾಣಿಸ್ಕೋತೀವಿ ಅನ್ನೋದು ಮುಖ್ಯ ಅಂತ ಅನಿಸಲ್ಲ. Because ವೈಯಕ್ತಿಕವಾಗಿ ವ್ಯಕ್ತಿತ್ವದಲ್ಲೂ ಕೂಡ ಒಂದು ಗುಣಗಳನ್ನ ಅಳವಡಿಸ್ಕೊಂಡಿರ್ಬೇಕು. ಓನ್ಲಿ then ನಾವು ಸಮಾಜಕ್ಕೂ ಕೂಡ ಹೀರೋ ಹೀರೋಯಿನ್ ಆಗಿರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ನನಗೆ ಅಪ್ಪು ಸರ್ ತುಂಬ ಎತ್ತರದಲ್ಲಿ ಕಾಣಿಸ್ತಾರೆ. ಅವ್ರಿಗಿದ್ದಂಥ ಸಮಾಜದ ಮೇಲೆ ಇರೋ ಒಂದು ಕಾಳಜಿ ಇರ್ಬೋದು, ಆ್ಯಂಡ್ ಅವರ ಪ್ರೊಫೆಷನಲ್ಲೂ ಕೂಡ. ಆ್ಯಕ್ಚುಲಿ ನನಗೆ ಅಪ್ಪು ಸರ್ ಫ್ಯಾನ್ಸ್ ಎಲ್ಲ ತುಂಬ ಜನ ಇಷ್ಟಪಟ್ಟಿದ್ದೆ. ನಾನು ಅಪ್ಪು ಸರ್ ಯಾವುದೇ ರೀತಿ ಮುಜುಗರ ತರುವಂಥ ಸೀನ್ಸ್ ಮಾಡಿಲ್ಲ. ಸೊ ನಾನು ಹಾಗೆ ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳಿರೋ ವಿಡಿಯೋ ನೋಡಿ ತುಂಬ ಜನ ಮೆಸೇಜ್ ಮಾಡೋಕ್ಕೆ ಶುರು ಮಾಡಿದ್ರು ಆ್ಯಂಡ್ ಅಪ್ರಿಷಿಯೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ತುಂಬ ಖುಷಿ ಆಯಿತು ನೀವು ಈ ಥರ ಒಂದು ನಿರ್ಧಾರದಲ್ಲಿರೋದು. ಆ್ಯಂಡ್ ಅಷ್ಟು ಅಂದರೆ ಯೂಶ್ವಲಿ ಅಪ್ರಿಷಿಯೇಷನ್ ಬರೋದು ತುಂಬ ಕಷ್ಟ ಸಿನಿಮಾ ಈ ಥರ ಮಾಡಲ್ಲ ಅದು ಮಾಡಲ್ಲ ಅಂದಾಗ. ಬಟ್ ಅವ್ರ ಕಡೆಯಿಂದ ಅಷ್ಟು ಅಪ್ರಿಸಿಯೇಷನ್ ಬಂದಾಗ ನನಗೆ ತುಂಬ ಖುಷಿ ಕೊಡ್ತು. ಓಕೆ, ನನ್ನ ನಿರ್ಧಾರಗಳನ್ನ ಒಂದಷ್ಟು ಜನ ಅಪ್ರಿಷಿಯೇಟ್ ಮಾಡೋರಿದ್ದಾರೆ ಅಂತ. ಆ್ಯಂಡ್ ಅಪ್ಪು ಸರ್ ನನಗೆ ಯಾಕೆ ಇಷ್ಟ ಅಂದರೆ ಚಿಕ್ಕವಳಿಂದ ನಾನು ಅವ್ರ ಸಿನಿಮಾ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲೂ ಕೂಡ ಎಲ್ಲರೂ ಅಪ್ಪು ಸರ್ ಫ್ಯಾನ್ಸು. ಸೊ ಅವ್ರ ಸಿನಿಮಾ ಬಂತು ಅಂದರೆ ಮಿನಿಮಮ್ ಐದಾರು ಸಲ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡ್ತಾಯಿದ್ವಿ. Because ಚಿಕ್ಕಪ್ಪನ, ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಚಿಕ್ಕಪ್ಪನ ಜೊತೆ ಒಂದು ಸಲ, ಅಪ್ಪನ ಜೊತೆ ಒಂದು ಸಲ, ಅಮ್ಮನ ಜೊತೆ, ಸೊ ಹೀಗೆ ತುಂಬ ಎಲ್ಲರ ಜೊತೆ ಸಿನಿಮಾ ನೋಡ್ಕೊತ ಬೆಳೆದಿದ್ದು. ಬಟ್ ಅಪ್ಪು ಸರ್ ಜೊತೆ ಸಿನಿಮಾ ಮಾಡೋ ಆಸೆ ಅಂತೂ ಕನಸಂತೂ ತುಂಬ ಇತ್ತು. ಅದು ಕನಸು ಕನಸಾಗೆ ಉಳಿದಿದೆ ಅನ್ನೋದೊಂದು ಬೇಜಾರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.